ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಗಿದು ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ನಾವು ಕಾಲಿಟ್ಟಿದ್ದೀವಿ. ಈಗಾಗಲೇ ಜನ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಾ ಇರೋದು ಎರಡೇ ವಿಚಾರ. ಒಂದು ಕಡೆ ಎಲೆಕ್ಷನ್ ಫೀವರ್ ಶುರುವಾಗಿದೆ, ಮತ್ತೊಂದು ಕಡೆ ಪ್ರತಿಯೊಬ್ರು ಕೂಡ ಶ್ರೀರಾಮನ ಜಪವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ನೋಡಿ, ಮೊದಲನೇ ಚರ್ಚೆ ಇರೋದು ರಾಮ ಮಂದಿರ ಉದ್ಘಾಟನೆ ಆದ್ರೆ, ಎರಡನೇ ಚರ್ಚೆ ಜನ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಾ ಇರುವಂತಹ ವಿಚಾರ ಏನು ಅಂತ ಹೇಳಿದ್ರೆ ಲೋಕಸಭೆ ಎಲೆಕ್ಷನ್. ಲೋಕಸಭೆ ಎಲೆಕ್ಷನ್ ಬಗ್ಗೆನೇ ಪ್ರತಿಯೊಬ್ರು ಕೂಡ ಬಹಳ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಣಕ್ಕಿಳಿಯೋದಕ್ಕೆ ಅಭ್ಯರ್ಥಿಗಳು ಯಾವ ರೀತಿ ತಾಲೀಮನ್ನ ಶುರು ಮಾಡಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಸದ್ಯದ ಚಿತ್ರಣ ಯಾವ ರೀತಿ ಇದೆ, ಎಲ್ಲೆಲ್ಲಿ ಯಾರ್ಯಾರು ಪೈಪೋಟಿಗೆ ಬಿದ್ದಿದ್ದಾರೆ, ನಿಮ್ಮ ಮುಂದೆ ನಾವು ಬಿಟಿವಿ ಪ್ರತಿ ಕ್ಷೇತ್ರದ ಪರ್ಫೆಕ್ಟ್ ಪಿಚ್ ರಿಪೋರ್ಟ್ ಅನ್ನ ದಿನನಿತ್ಯ ಕೂಡ ಕೊಡ್ತಾ ಹೋಗ್ತೀವಿ. ಆದ್ರೆ ಇವತ್ತು ನಾವು ಕೊಡ್ತಾ ಇರುವಂತಹ ಕ್ಷೇತ್ರ ಯಾವ್ದಪ್ಪ ಅಂತ ಹೇಳಿದ್ರೆ ಬೆಂಗಳೂರು ಸೆಂಟ್ರಲ್ ಸೆಂಟ್ರಲ್ ಕ್ಷೇತ್ರದ ಕಂಪ್ಲೀಟ್ ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗಾದ್ರೆ ಹೇಗಿದೆ ಬೆಂಗಳೂರು ಸೆಂಟ್ರಲ್, ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ? ಇಲ್ಲಿ ಬಿಜೆಪಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾ ಬಂದಿದೆ ಮೂರು ಬಾರಿಯಿಂದಲೂ ಕೂಡ. ಆ ಹ್ಯಾಟ್ರಿಕ್ ಗೆಲುವಿನ ಕೋಟೆಯನ್ನ ಒಡೆಯುತ್ತಾ ಈ ಬಾರಿ ಕಾಂಗ್ರೆಸ್ ಪಿ ಸಿ ಮೋಹನ್ ಅವರ ಕ್ಷೇತ್ರಕ್ಕೆ ಬಿಜೆಪಿಯಲ್ಲೇ ಸಾಕಷ್ಟು ಪೈಪೋಟಿ ಇದೆ. ಹಾಗಾದ್ರೆ ಕಾಂಗ್ರೆಸ್ನಿಂದ ಕಣಕ್ಕಿಳಿಯುವಂತಹ ಆ ಲೀಡರ್ ಯಾರು ಬೆಂಗಳೂರು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ? ಅಲ್ಲಿಯ ಪಿಚ್ ರಿಪೋರ್ಟ್ ಏನಿದೆ, ಜನರು ಏನ್ ಹೇಳ್ತಾರೆ, ಯಾರು ಈ ಬಾರಿ ಮತ್ತೊಮ್ಮೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬಹುದಾ ಬಿಜೆಪಿಯ ಪಿ ಸಿ ಮೋಹನ್ ಅವರು, ಅಥವಾ ಕಾಂಗ್ರೆಸ್ ಈ ಬಾರಿ ಆ ಮತ್ತೊಮ್ಮೆ ಅಂದ್ರೆ ಕಾಂಗ್ರೆಸ್ ಈ ಬಾರಿ ತನ್ನ ಗೆಲುವನ್ನ ಸಾಧಿಸಬಹುದಾ ಮೊದಲ ಬಾರಿಗೆ? ಎಲ್ಲದರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಆ ಈ ಒಂದು ಸ್ಪೆಷಲ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀವಿ. ನೋಡಿ, ರಾಜಧಾನಿಯ ಪ್ರತಿಷ್ಠಿತ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಹೇಳ್ತಾರೆ ಅದು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ, ರಾಜಧಾನಿಯ ಬಹಳ ಪ್ರತಿಷ್ಠಿತ ಕ್ಷೇತ್ರ. ಇಲ್ಲಿ ಈ ಸೆಂಟ್ರಲ್ ಕ್ಷೇತ್ರದಲ್ಲಿ ಇರೋದು ಎಂಟು ವಿಧಾನಸಭಾ ಕ್ಷೇತ್ರಗಳು. ನೋಡಿ, ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಅನ್ಯ ಭಾಷಿಗರು ಹಾಗೆ ಮುಸ್ಲಿಂ ಮತದಾರರು ಇರುವಂತಹ ಒಂದು ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ. ನೋಡಿ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಆ ಬೆಂಗಳೂರು ಸೆಂಟ್ರಲ್ ಅಲ್ಲಿ. ಇಲ್ಲಿ ಅನ್ಯ ಭಾಷಿಗರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅದರ ಜೊತೆಗೆ ಬೆಂಗಳೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಇರುವಂತಹ ಮತದಾರರು ಅಂತ ಹೇಳಿದ್ರೆ ಆ ಮುಸ್ಲಿಂ ಮತದಾರರ ಪ್ರಾಬಲ್ಯ ಬಹಳಷ್ಟಿದೆ. ಆದ್ರೂ ಕೂಡ ಇಲ್ಲಿ ಕಳೆದ ಮೂರು ಸಲದಿಂದಲೂ ಕೂಡ ಬಿಜೆಪಿನೇ ಕಂಟಿನ್ಯೂಸ್ ಆಗಿ ಹ್ಯಾಟ್ರಿಕ್ ಆಗಿ ವಿನ್ ಆಗ್ತಾ ಬರ್ತಾ ಇದೆ. ನೋಡಿ, ಒಟ್ಟು ಮತದಾರರ ಸಂಖ್ಯೆ ಎಷ್ಟಿದೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ? ಇಪ್ಪತ್ತೊಂದು ಲಕ್ಷದ ತೊಂಬತ್ತೆಂಟು ಸಾವಿರದ ಮುನ್ನೂರ ಅರವತ್ತೆರಡು ಮತದಾರರಿದ್ದಾರೆ ಈ ಕ್ಷೇತ್ರದಲ್ಲಿ. ತಮಿಳರೆಷ್ಟಿದ್ದಾರೆ? ನಾವಾಗ್ಲೇ ಹೇಳಿದ್ವಿ ಅನ್ಯ ಭಾಷಿಗರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳಿ. ಸುಮಾರು ಐದು ಪಾಯಿಂಟ್ ಐದು ಲಕ್ಷ ತಮಿಳರಿದ್ದಾರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ. ಹಾಗೆ ಮುಸ್ಲಿಂ ಮತದಾರರು ಕೂಡ ಏನ್ ಕಡಿಮೆ ಇಲ್ಲ, ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ. ನಾಲ್ಕೂವರೆ ಲಕ್ಷ ಮುಸ್ಲಿಂ ಮತದಾರರಿದ್ದಾರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ, ಐದೂವರೆ ಲಕ್ಷ ತಮಿಳರಿದ್ದಾರೆ. ಹಾಗೆ ಮತ್ತೊಂದು ಕಡೆ ಆ ಚಿಕ್ಕಪೇಟೆ ಆಸುಪಾಸಿನಲ್ಲಿ ಆ ಮಾರ್ವಾಡಿ, ಆ ಗುಜರಾತಿಗಳ ಬಾಹುಳ್ಯ ಇರುವಂತಹ ಒಂದು ಕ್ಷೇತ್ರ ಆ ಬೆಂಗಳೂರು ಸೆಂಟ್ರಲ್ ಅಂತಾನೆ ಹೇಳ್ಬಹುದು. ಹಾಗೆ ಈ ಕ್ಷೇತ್ರದಲ್ಲಿ ಕನ್ನಡಿಗರಿಗಿಂತ ಅನ್ಯ ರಾಜ್ಯದವರೇ ಬಹಳ ಸ್ಟ್ರಾಂಗ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಕನ್ನಡಿಗರು ಸ್ವಲ್ಪ ಮಟ್ಟಿಗೆ ಕಡಿಮೆ ಇದ್ರೂ ಕೂಡ ಅನ್ಯ ರಾಜ್ಯದವರು ಬಹಳ ಜಾಸ್ತಿ ಇದ್ದಾರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ. ಮುಸ್ಲಿಮರು ಟಾಪ್ ಟೂ ನಲ್ಲಿದ್ರು ಕೂಡ ಅಲ್ಪಸಂಖ್ಯಾತರಿಗೆ ಈ ಕ್ಷೇತ್ರ ಒಲದಿಲ್ಲ. ನಾವಾಗ್ಲೇ ಹೇಳ್ತಾ ಇದ್ವಿ, ಇಲ್ಲಿ ಪಿ ಸಿ ಮೋಹನ್ ಅವರು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ಕೊಂಡ್ ಬರ್ತಾ ಇದ್ದಾರೆ ಕಳೆದ ಮೂರು ಲೋಕಸಭೆ ಚುನಾವಣೆಯಿಂದಲೂ ಕೂಡ. ಆದ್ರೆ ಈ ಬಾರಿ ಏನಾದ್ರೂ ಗೆಲುವಿನ ಖಾತೆ ಓಪನ್ ಮಾಡುತ್ತಾ ಕಾಂಗ್ರೆಸ್ ಗೊತ್ತಿಲ್ಲ. ಅಲ್ಲಿಯ ಮತದಾರ ಪ್ರಭುಗಳು ಯಾರಿಗೆ ಮಣೆ ಹಾಕ್ತಾರೆ ಅಂತ ಹೇಳಿ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಷೇತ್ರದ ಟಿಕೆಟ್ಗಾಗಿ ಪಕ್ಷಗಳೊಳಗೆ ಭಾರೀ ಪೈಪೋಟಿ ಇತ್ತು. ಪ್ರತಿಷ್ಠಿತ ಕ್ಷೇತ್ರದಿಂದ ಗದ್ ಗೆದ್ ಗೆದ್ಕೊಂಡ್ ಬರೋದೇನೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಷ್ಠೆಯಾಗಿತ್ತು. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಅಷ್ಟೇನೆ ಆ ಟಿಕೆಟ್ಗೋಸ್ಕರ ಒಂದಷ್ಟು ಜನ ಆ ಕ್ಯೂ ಅಲ್ಲಿ ಇರ್ತಾರೆ. ಆ ಇಷ್ಟು ವರ್ಷಗಳ ಕಾಲ ನೋಡಿ, ಕಳೆದ ಮೂರು ಬಾರಿಯೂ ಕೂಡ ಬಿಜೆಪಿಯ ಭದ್ರಕೋಟೆಯಾಗಿದೆ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ಲು. ಇಲ್ಲಿ ಪಿ ಸಿ ಮೋಹನ್ ಅವರು ಒಬ್ಬ ಒಳ್ಳೆ ಜನಪರ ನಾಯಕರಾಗಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ.